ಹೀಗಿರಬೇಕಾದ್ರೆ ನಾನು ಈಗ ಒಂದು ಮಾತು ಹೇಳ್ತೇನೆ. ಅಮಿತ್ ಶಾ ಅವರು ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ. ಅವರನ್ನ ಇಷ್ಟು ಅಪಹಾಸ್ಯ ಮಾಡಿದಿರಿ Ambedkar ನೀವು ಅವರ ಕಾಲಾವಧಿಯಲ್ಲಿ, ಅವರಿಗೆ ಎಷ್ಟು ನೋವನ್ನು ಕೊಟ್ರಿ. ಸಂವಿಧಾನ ಬರೀತಕ್ಕಂಥ ಸಂದರ್ಭದಲ್ಲಿ ಕಾಶ್ಮೀರ್, ಜಮ್ಮು ಕಾಶ್ಮೀರ್ಗೆ 370 ಆರ್ಟಿಕಲ್ ಕೊಡುವಾಗ ಅವರನ್ನ ದೂರ ಇಟ್ಟು ನೀವು ಸೇರಿಸಿದ್ರಿ. ಕೊನೆಗೆ ನೀವು ತೆಗೀಲಿಕ್ಕೆ ಆಗಲಿಲ್ಲ, ನಾವು ತೆಗೆದ್ವಿ. ಅವರನ್ನ ಚುನಾವಣೆಗಳಲ್ಲಿ ಸೋಲಿಸಿದ್ರಿ. ಅವರು ಯಾವ ಕ್ಷೇತ್ರದಿಂದ ಕೊನೆಯಲ್ಲಿ ಜಿತೇಂದ್ರ ಮಂಡಲ್ ಅವರು ಕರ್ಕೊಂಡೋಗಿ ಅವರನ್ನ ಗೆಲ್ಲಿಸ್ಕೊಳಿಸ್ತಾರೆ ವೆಸ್ಟ್ ಬೆಂಗಾಲ್ನಿಂದ, ಆ ಕ್ಷೇತ್ರವನ್ನ ನೀವು ಪಾಕಿಸ್ತಾನಕ್ಕೆ ಬಿಟ್ಟುಬಿಟ್ರಿ. ಅವರು ತೀರ್ಕೊಂಡ ಮೇಲೆ ಅವ್ರಿಗೊಂದು ಸ್ಥಳವನ್ನು ಕೊಡಲಿಲ್ಲ ಡೆಲ್ಲಿನಲ್ಲಿ. ಈ ರೀತಿ ಅಪಮಾನ ಮಾಡಿದ್ದೀರಿ. ಇದಕ್ಕೆ ಪಶ್ಚಾತ್ತಾಪ ವ್ಯಕ್ತಪಡಿಸಿ ತಾವು ಇತ್ತೀಚೆಗೆ ಯಾವತ್ತೂ ಇಲ್ಲದ ಸಂವಿಧಾನವನ್ನ ಇವತ್ತು ಎತ್ಕೊಂಡು ಓಡಾಡ್ತಿದ್ದೀರಿ ಒಂದು ಈ ವರ್ಷದಲ್ಲಿ. Ambedkar ಅವರು ನಿಮಗೆ ಇಷ್ಟು ವಿರೋಧ ಮಾಡಿ ನೀವು ಅವರನ್ನ ದೂರ ಇಟ್ಟಿದ್ದವರು ವೋಟ್ ಬ್ಯಾಂಕ್ಗಾಗಿ ಇದ್ದಕ್ಕಿದ್ದಂತೆ Ambedkar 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 ಅಂತೇಳಿ ನೀವು ಈಗ ಜಪ ಮಾಡ್ತಾ ಫ್ಯಾಷನ್ ಮಾಡ್ಕೊಂಡಿದ್ದೀರಿ. ಅವರಿಗೆ ನೀವು ಮಾಡಿದ ಆ ದ್ರೋಹಕ್ಕೆ ಅಷ್ಟು ಸಾರಿ ನೀವು ದೇವರ ಪ್ರಾರ್ಥನೆ ಮಾಡಿದ್ದರೆ ನಿಮಗೆ ಸ್ವರ್ಗ ಸಿಗ್ತಿತ್ತು, ಇಲ್ಲಂತಂದ್ರೆ ಪಾಪಕ್ಕೆ ಹೋಗ್ತೀರಿ. ಯಾಕಂದ್ರೆ ಅವ್ರನ್ನ ನೀವು ನಿಂದಿಸಿರೋದಕ್ಕೆ. ಈ ಅರ್ಥದಲ್ಲಿ ಪೂರ್ತಿ ಅವರನ್ನ ಸಂಪೂರ್ಣವಾಗಿ ವಿವರಣೆ ಕೊಟ್ಟು ಕಾಂಗ್ರೆಸ್ಸನ್ನ ಮುಖವಾಡ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ರು. ಇಲ್ಲೇನಾಯ್ತು, ಆ ಸಂಪೂರ್ಣ ವಿಡಿಯೋ 1 ಅವರ್ ಇದೆ, ಅದು ಯಾರೂ ನೋಡೋದಿಲ್ಲ. ಇವ್ರೇನ್ ಮಾಡಿದ್ರು, Ambedkar Ambedkar ಅನ್ನೋದು ನಿಮಗೆ ಫ್ಯಾಷನ್ ಆಗಿದೆ ಅಂದ್ರು. ಯಾರಿಗೆ? ಕಾಂಗ್ರೆಸ್ಗೆ, ಜನರಿಗಲ್ಲ. ಹಾಗಿದ ಮೇಲೆ ಎಲ್ಲ ಸಂಘಟನೆಗಳು ಕುಪಿತರಾಗುವ ಅವಶ್ಯಕತೆ ಇದರಲ್ಲಿ ಇಲ್ಲ. ಅದು ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಅದಕ್ಕೆ ನಾನು ಹೇಳಿದ್ದು, ಕೇಳಿದ್ದೂ ಸುಳ್ಳಾಗಬಹುದು, ನೋಡಿದ್ದೂ ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಅಂತ ನಾನು ಹೇಳಿದಕ್ಕೆ ಈ ಮಾತು ಹೇಳಿದ್ದು. ಅದು ನನ್ನ ಬಂಧುಗಳಿಗೂ ಸೇರಿ ನಾನು ಹೇಳ್ತಾ ಇರೋದು. ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಅದನ್ನು ಬಿಟ್ಟು ಕಾಂಗ್ರೆಸ್ ಏನೋ ಹೇಳ್ಕೊಟ್ಟ, ಕಾಂಗ್ರೆಸ್ ಯಾವ ಕಾಲದಲ್ಲಿ Ambedkar ಪರವಾಗಿತ್ತು, ಯಾವ ಕಾಲದಲ್ಲಿ Ambedkar ವಿರೋಧಿಯಾಗಿದ್ದ ಕಾಂಗ್ರೆಸ್ Ambedkar ಮೇಲೆ ಪ್ರೀತಿ ಹುಟ್ಟಿತು, ಇದನ್ನು ಯಾರು ಹೇಳೋರು? ಈಗ ಆ ಕಾರಣದಿಂದ ನಾನು ಹೇಳ್ತೇನೆ, ನಾನು ಬೇಕಾದಷ್ಟು 7-8 ಪಾಯಿಂಟ್ಗಳನ್ನು ನನ್ನ ಕಡೆ ಇದೆ. ನಾವು ಅಧಿಕಾರಕ್ಕೆ ಬಂದ ಮೇಲೆ ಅವರು ಹುಟ್ಟಿದ ಸ್ಥಳ, ಅವರು ಓದಿದ ಸ್ಥಳ, ಅವರು PhD ಮಾಡಿದ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಲಂಡನ್ನಲ್ಲಿ, ದೆಹಲಿಯಲ್ಲಿ ಅವರು ವಾಸವಿದ್ದ ಆ ನಿವೇಶನ, ಜೊತೆಗೆ ನಾಗ್ಪುರದಲ್ಲಿ ಬುದ್ಧಿಸಂ ಸ್ವೀಕಾರ ಮಾಡಿದ ಜಾಗ, ಜೊತೆಗೆ ಅಂತ್ಯಕ್ರಿಯೆ ಆದ ಜಾಗ, ಇಷ್ಟೂ ಕ್ಷೇತ್ರಗಳನ್ನು ಅಂತಾರಾಷ್ಟ್ರೀಯ ಸ್ಮಾರಕಗಳನ್ನಾಗಿ ಮಾಡಿ ದೇಶಕ್ಕೆ ಮಾದರಿಯಾಗಿ Ambedkar ಅವರನ್ನು ಗೌರವಿಸಿದದ್ದು ಮೋದಿಜಿಯವರು, ಭಾರತೀಯ ಜನತಾ ಪಕ್ಷ. ನಾನು ಕೇಳಿದೆ, ಮುಖ್ಯಮಂತ್ರಿಗಳಾಗಿ ಬಸವರಾಜ ಬೊಮ್ಮಾಯಿ ಅವರಿದ್ದರು, ಸರ್ ಕೇಂದ್ರ ಸರ್ಕಾರ ಏನೋ ಇಷ್ಟೆಲ್ಲ ಮಾಡಿದೆ, Ambedkar ಅವರು 10 ಸ್ಥಳಗಳಿಗೆ ಕರ್ನಾಟಕದಲ್ಲಿ ಪಾದಸ್ಪರ್ಶ ಮಾಡಿರ್ತಕ್ಕಂಥ ಜಾಗಗಳಿಗೆ, ಕೋಲಾರದ KGF, Bengaluru, ಮತ್ತೆ ಹಾಸನ, ಧಾರವಾಡ, ಚಿಕ್ಕೋಡಿ ಮತ್ತು ಬೆಳಗಾವಿ, ಬಿಜಾಪುರ ಮತ್ತು ವಾಡಿ ಗುಲ್ಬರ್ಗ, 10 ಕಡೆಗಳಲ್ಲಿ ಬಂದಿದೆ. ಇವುಗಳನ್ನು ಅದೇ ರೀತಿ ಮಾಡಬೇಕು ಅಂದಾಗ ತಕ್ಷಣ 25 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಅದಕ್ಕೆಲ್ಲ ಇದು ಮಾಡಿದ್ರು. ಈ ಸರ್ಕಾರ ಇನ್ನೂ ಏನೂ ಮಾಡಿಲ್ಲ. ಆ ಹಣ ಆವತ್ತೇ ಬಿಡುಗಡೆ ಆಗಿದೆ, ಇವತ್ತಿಗೂ ಕಾರ್ಯ ಶುರು ಆಗಿಲ್ಲ. ಆಗಲೇ ನಾವು ಅಧಿಕಾರ ಬಿಟ್ಟು 1.5 ವರ್ಷ ಆಗೋಯ್ತು. ಅದಕ್ಕೆ ಮುಂಚೆ 1 ವರ್ಷ ಆಗಿತ್ತು ನಾವು ಅದನ್ನು ಬಿಡುಗಡೆ ಮಾಡಿ. 2.5 ವರ್ಷ ಆದರೂ ಕೂಡ ಈ ಸರ್ಕಾರ ಬಂದ ಮೇಲೆ ಏನೂ ನಡೆದಿಲ್ಲ. ಯಾಕೆ? Ambedkar ಅವರ ವಿಚಾರಗಳು ಹೊರಗೆ ಬರಬಾರ್ದು ಅವರಿಗೆ. ಈ ರೀತಿ ಇರ್ತಕ್ಕಂಥವರು ಇದ್ದಕ್ಕಿಂದಂಗೆ ಏನೋ ಅವರ ಮೇಲೆ ಮೈ ಮೇಲೆ ಬಂದ್ಬಿಟ್ಟಿದೆ. ಈಗ ಬಿಜೆಪಿಯನ್ನು ವಿರೋಧ ಮಾಡತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ನಾನು ನಿಮ್ಮೆಲ್ಲರ ಮೂಲಕ ಹೇಳ್ತೇನೆ, ಯಾರು ನನ್ನನ್ನು ಬೈಕೊಂಡ್ರೆ ಚಿಂತೆ ಅಲ್ಲ, ನಾನೊಬ್ಬ Ambedkar ವಾದಿ. ನೀವು ನೋಡಿ ಬೇಕಾದ್ರೆ, ನಾನೇನು ದೊಡ್ಡ ಅಧಿಕಾರಕ್ಕೆ ಬರಲಿಲ್ಲ. ನಾನು MLC ಆಗಿದ್ದ ತಕ್ಷಣ ನಾನಿರೋದು ಬಿಜೆಪಿಯಲ್ಲಿ. ನೀವು ಹೇಳೋದೇನು? ಬಿಜೆಪಿ ದಲಿತ ವಿರೋಧಿ, ಬಿಜೆಪಿ Ambedkar ವಿರೋಧಿ ಅಲ್ವಾ ನೀವು ಹೇಳೋದು? ಕಾಂಗ್ರೆಸ್ನವರೇ ನೀವು ಹೇಳ್ತಾ ಇರಿ. ನಾನು ಪ್ರಮಾಣ ವಚನ ಸ್ವೀಕರಿಸಿರೋದು ಬಾಬಾ ಸಾಹೇಬ್ Ambedkar ಅವರ ಹೆಸರಿನಲ್ಲಿ. ಯಾಕೆ ಬಿಜೆಪಿ ನನ್ನನ್ನು ತಡೆದ್ರ, ವಿರೋಧ ಮಾಡಿದ್ರ ನನ್ನ? ಇಲ್ಲ. ಅದೇ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿದ್ದಾರೆ, ಅವರು AICC ಅಧ್ಯಕ್ಷರು, ದೊಡ್ಡವರು, ನಾವು ಗೌರವಿಸಬೇಕು. ಅವರಾಗ್ಲಿ, ಅವರ ಪುತ್ರ ಪ್ರಿಯಾಂಕ ಖರ್ಗೆ ಅವರಾಗ್ಲಿ, ಯಾರ ಹೆಸರಿನಲ್ಲಿ ಪ್ರಮಾಣ ವಚನ ತಗೊಂಡಿದ್ದಾರೆ? ಮಾತೆತ್ತಿದ್ರೆ Ambedkar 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 ಅವರು ಹೇಳ್ತಾರೆ. ಅದು ಅವ್ರಿಗೂ ಫ್ಯಾಷನ್ನೇ.
ದೇವರ ಹೆಸರಿನಲ್ಲಿ ಪ್ರಮಾಣ ತಗೊಂಡಿರೋದವರು. ಹೊರಗಡೆ ದೇವರ ಹೆಸರು ಹೇಳಿದ್ರೆ ನಮಗೇನೂ ಸಿಗಲ್ಲ, Ambedkar ಹೆಸರು ಹೇಳಿದ್ರೆ ಏನೋ ಸಿಗುತ್ತೆ ಅಂತ ಹೇಳಿದ್ದಾರೆ. ಸಂತೋಷ, ನನಗೂ ಕೂಡ ಬಹಳ ಸಂತೋಷ. Ambedkar ಅವರು ದೀನ ದಲಿತರ ಏನೋ ವಿಮೋಚಕ, ನಾನು ಒಪ್ತೇನೆ ಅದನ್ನು. ಅವರು ನಮಗೆ ದೇವರೇ ನಮಗೆ, ನಾನು ಅಲ್ಲಗಳೆಯೋದಿಲ್ಲ. ಆದರೆ ಹೊರಗಡೆ ಅವರು ದೇವರು, ಹೊರಗಡೆ ಹೇಳ್ತೀರಿ, ಪ್ರಮಾಣ ವಚನ ಸ್ವೀಕಾರ ಮಾಡ್ತೀರಿ ದೇವರ ಹೆಸರಿನಲ್ಲಿ.